ನಮಸ್ತೆ. 1971ರ ಬಾಂಗ್ಲಾ ವಿಮೋಚನಾ ಯುದ್ಧದ ಸಂದರ್ಭದಲ್ಲಿ ಮಹಾದಂಡನಾಯಕ ಕೆಎಂ ಕಾರ್ಯಪ್ಪನವರು ಒಂದು ಮಾತನ್ನ ಹೇಳ್ತಾರೆ. "In times of war and not before, God and soldier all adore. And once if the war is over and everything righted, God is forgot and the soldier slighted." ನಾವು ಇವತ್ತಿಗೂ ಸಹ ಮಾಡ್ತಾ ಇರುವಂತಹದ್ದು ಇದನ್ನೇ. ಎಲ್ಲೋ ಒಂದು ಕಡೆ ಯುದ್ಧ ಆಗ್ತಾ ಇದೆ, ಭಾರತದ ಮೇಲೆ ದಾಳಿ ಆಗ್ತಾ ಇದೆ ಅಂತ ಹೇಳ್ಬೇಕಾಗಿದ್ರೆ ನಾವು ಸೈನಿಕರನ್ನ ನೆನಪಿಸ್ಕೊಳ್ತೇವೆ. ಒಂದು ಕಡೆ ಸೈನಿಕ ಹುತಾತ್ಮನಾಗಿದ್ದಾನೆ ಅಂತ ಹೇಳಿದ್ರೆ RIP, ಓಂ ಶಾಂತಿ ಅಂತ ಹೇಳಿ ಅಲ್ಲಿಗೆ ಮುಗಿಸ್ಬಿಡ್ತೇವೆ. ಆದರೆ ತನ್ನ ಮನೆ, ತನ್ನ ಹೆಂಡತಿ, ತನ್ನ ಮಕ್ಕಳು, ಅಪ್ಪ, ಅಮ್ಮ, ಬಂಧು ಬಳಗ ಇವೆಲ್ಲವನ್ನ ಬಿಟ್ಟು ಕೇವಲ ದೇಶದ ಮೇಲಿನ ಪ್ರೀತಿ ಮತ್ತು ಭಾರತೀಯರ ಮೇಲಿನ ಪ್ರೀತಿಗಾಗಿ ತನ್ನ ಬದುಕನ್ನ ತಾಯಿ ಭಾರತೀಯ ಪದತಲಕ್ಕೆ ಅರ್ಪಿಸುವಂತಹದ್ದು ಅಥವಾ ಜೀವನವನ್ನ ಸಮರ್ಪಿಸುವಂತಹದ್ದು ಬಹುಶಃ ಎಲ್ಲರ ಕೈಯಲ್ಲೂ ಆಗದೇ ಇರುವಂತಹ ಮಾತು. ನಮ್ಮ ದೇಶದ ಸೈನಿಕರು ನಿಜಕ್ಕೂ ಕೂಡ ನಮ್ಮ ಹೆಮ್ಮೆ. ಭಾರತದ ಯಾವ ಯುದ್ಧದ ಸಂದರ್ಭದಲ್ಲೂ ಕೂಡ ನಮ್ಮ ದೇಶದ ಸೈನಿಕನಿಗೆ ಬೇಕಾದಂತಹ ಶಸ್ತ್ರಗಳು ಇರಲಿಲ್ಲ, ಅದರ ಜೊತೆಯಲ್ಲಿ ಬೇಕಾದಂತಹ ಸಪೋರ್ಟ್ಗಳು ಸಹ ಇರಲಿಲ್ಲ. ತಾನು ದೇಶಕ್ಕಾಗಿ ಹೋರಾಟವನ್ನ ಮಾಡಬೇಕು, ದೇಶವನ್ನ ವಿಜಯಿಯಾಗಿಸಬೇಕು ಅನ್ನುವಂತಹ ಭಾವನೆ ನಮ್ಮ ಸೈನಿಕನ ಮನಸ್ಸಿನಲ್ಲಿ ಇದ್ದರೂ ಸಹ ನಮ್ಮ ರಾಜಕೀಯ ನಾಯಕರುಗಳ ಮನಸ್ಸಿನಲ್ಲಿ ಅದು ಇರಲಿಲ್ಲ. ಹಾಗಾಗಿ ಪ್ರತಿ ಬಾರಿಯೂ ಸಹ ಭಾರತ ತನ್ನ ಮೇಲೆ ಯಾವಾಗಾದ್ರೂ ದಾಳಿಯಾದಾಗ ನಡೆಸಿದಂತಹ ಯುದ್ಧದಲ್ಲಿ ಸೈನಿಕ ಸೋತಿಲ್ಲ, ಆದರೆ ನಾಯಕರಿಂದಲಾಗಿ ಈ ದೇಶ ಸೋತು ಬಿಟ್ಟಿತು. ಭಾರತಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದಂತಹ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆಯಿತು. ಭಾರತದಲ್ಲಿದ್ದಂತಹ ಬ್ರಿಟಿಷ ದಂಡನಾಯಕರ ಕುಮ್ಮಕ್ಕಿನಿಂದಲಾಗಿ ನಿರಂತರವಾಗಿ ಪಾಕಿಸ್ತಾನ ಭಾರತದ ಮೇಲೆ ದಾಳಿಯನ್ನ ಮಾಡುವುದಕ್ಕೆ ಅನುಕೂಲವೂ ಸಹ ಆಯಿತು. ಆದರೆ ನಾವು ಅತಿಯಾದಂತಹ ಶಾಂತಿ, ಅಹಿಂಸೆ ಅನ್ನುವಂತಹ ಕಾರಣದಿಂದ ಅಥವಾ ಪ್ರೀತಿಯನ್ನ ಹಂಚಬೇಕು, ಪ್ರೇಮವನ್ನ ಕೊಡಬೇಕು, ಆದರೆ ಯಾರಿಗೆ ಅನ್ನುವಂತಹ ಪ್ರಶ್ನೆ ಮರೆತು ಹೋದ ಕಾರಣದಿಂದಲಾಗಿ ನಾವೇನೋ ಭಾಯಿ ಭಾಯಿ ಅಂತ ಹೇಳಿದ್ವಿ, ಆದರೆ ನಮ್ಮನ್ನ ಯಾರೂ ಸಹ ಸಹೋದರತ್ವದ ಭಾವದಿಂದ ನೋಡ್ಲಿಲ್ಲ. ಹಾಗಾಗಿ ಭಾರತದ ಸೈನಿಕರು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದಂತಹ ಸಂದರ್ಭದಿಂದಲೂ ಸಹ ದೇಶಕ್ಕಾಗಿ ಹೋರಾಟವನ್ನ ಮಾಡಬೇಕಾದಂತಹ ಪರಿಸ್ಥಿತಿ ಬಂತು. ಆದರೆ ಭಾರತ ಇನ್ನೇನು ಗೆಲ್ತದೆ ಅನ್ನುವಂತಹ ಸಂದರ್ಭದಲ್ಲಿ ಶಾಂತಿಯ ಒಂದು ದೊಡ್ಡದಾದಂತಹ ಬಹುಮಾನವನ್ನ ಗೆಲ್ಲಬೇಕು ಅಥವಾ ಜನರ ದೃಷ್ಟಿಯಲ್ಲಿ ತಾನೊಬ್ಬ ಶಾಂತಿದೂತ ಆಗಬೇಕು ಅನ್ನುವಂತಹ ಆಲೋಚನೆಗಳಿದ್ದಂತಹ ನಾಯಕರ ಕಾರಣದಿಂದಲಾಗಿ ಈ ದೇಶದ ಸೈನಿಕ ಗೆದ್ದ, ಆದರೆ ಈ ದೇಶ ಸೋತ್ ಹೋಯ್ತು.
ಆನಂತರ ಇಂತಹ ಅನೇಕ ಸಂದರ್ಭಗಳು ಭಾರತದ ಇತಿಹಾಸದಲ್ಲಿ ಬಂದ್ ಹೋದ್ವು. 1962ರಲ್ಲಿ ಹಿಂದಿ ಚೀನಿ ಭಾಯಿ ಭಾಯಿ ಅನ್ನುವಂತಹ ಕೂಗು ಭಾರತದ ಬೀದಿ ಬೀದಿಗಳಲ್ಲಿ ಮೊಳಗಿತು. ಈಶಾನ್ಯ ಭಾರತದ ಗಡಿಗಳಲ್ಲಿ ಚೀನಾ ಭಾರತದ ಮೇಲೆ ಆಕ್ರಮಣವನ್ನ ಮಾಡುವುದಕ್ಕೆ ಹೊಂಚಾಗ್ತಾ ಇದೆ, ಭಾರತದ ಗಡಿಯ ಒಳಗಡೆ ಬರ್ತಾ ಇದೆ, ತನ್ನ ಗಡಿಯನ್ನ ವಿಸ್ತರಿಸಿಕೊಳ್ತಾ ಇದೆ ಅನ್ನುವಂತಹ ಎಲ್ಲ ಆಲೋಚನೆಗಳಿದ್ರೂ ಸಹ ತನಗೇನೂ ಗೊತ್ತೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಭಾರತದ ನಾಯಕರುಗಳು ನಡವಳಿಕೆ ಇದ್ದದ್ದರಿಂದಲಾಗಿ ಎರಡನೇ ಬಾರಿಗೆ ನಮ್ಮ ದೇಶದ ಸೈನಿಕ ಗೆದ್ದರೂ ಸಹ ನಮ್ಮ ದೇಶ ಸೋತು ಬಿಡುತ್ತದೆ. ಆನಂತರ ಬಂದದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಆಡಳಿತದ ಸಂದರ್ಭದಲ್ಲಿ 1965ರ ಯುದ್ಧ. ಅಲ್ಲೂ ಸಹ ಅಷ್ಟೇ, ದೇಶದ ನಾಯಕನಿಗೂ ಸಹ ದೇಶವನ್ನ ಗೆಲ್ಲಿಸಬೇಕು ಅನ್ನುವಂತಹ ಆಲೋಚನೆ ಇತ್ತು. ನಮ್ಮ ದೇಶದ ಸೈನಿಕರಂತೂ ಹೇಳುವುದೇ ಬೇಡ, ದೇಶ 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 ನನ್ನದು ಅನ್ನುವಂತಹ ಆಲೋಚನೆ ಕಲ್ಪನೆಗಳನ್ನ ಇಟ್ಟುಕೊಂಡು ಶಸ್ತ್ರಗಳ ಕೊರತೆ ಇದ್ರೂ ಸಹ ಮನಸ್ಸಿನಲ್ಲಿ ದೇಶವನ್ನ ಗೆಲ್ಲಿಸಬೇಕು ಅನ್ನುವಂತಹ ಒಂದು ಆತ್ಮವಿಶ್ವಾಸ, ಒಂದು ದೇಶ ಪ್ರೇಮದ ಕಾರಣದಿಂದಲಾಗಿ ಎಲ್ಲವನ್ನ ಮರೆತು ದೇಶಕ್ಕಾಗಿ ಹೋರಾಟವನ್ನ ಮಾಡುವುದಕ್ಕಾಗಿ ಸದಾ ಸಿದ್ಧನಿದ್ದ. ಆದರೆ ಮತ್ತೊಂದು ಬಾರಿ ಭಾರತದ ದುರಂತವೋ ಅಥವಾ ಸೈನಿಕರ ದುರಂತವೋ ಗೊತ್ತಿಲ್ಲ, ಇನ್ನೇನು ಭಾರತ ವಿನ್ನಾಗಬೇಕು, ಭಾರತ ಗೆಲ್ಲಬೇಕು ಅನ್ನುವಂತಹ ಸಂದರ್ಭದಲ್ಲಿ ಅಮೆರಿಕ ಮತ್ತು ರಷ್ಯಾದಿಂದ ಒತ್ತಡ ಬರ್ತದೆ. ಟಾಷ್ಕೆಂಟ್ ಒಪ್ಪಂದವೂ ಸಹ ಆಗ್ತದೆ. ಭಾರತ ಗೆದ್ದುಕೊಟ್ಟಂತಹ ಜಾಗವನ್ನ ಬಿಟ್ಟುಕೊಡಬೇಕಾದಂತಹ ಸಂದರ್ಭಗಳೂ ಬರ್ತದೆ. ಆದರೆ ಆ ಒಪ್ಪಂದಕ್ಕೆ ಸಹಿ ಹಾಕಿದಂತಹ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರಿಗೆ ಏನಾಯ್ತು ಯಾರಿಗೂ ಸಹ ಗೊತ್ತಿಲ್ಲ. ಸರಿ, ಆನಂತರ 1971ರಲ್ಲಿ ಭಾರತ ಕಳೆದುಕೊಂಡು ಹೋಗಿದ್ದಂತಹ ಎಲ್ಲ ಭೂಭಾಗವನ್ನ ತಾನು ಪಡೆದುಕೊಳ್ಳುವಂತಹ ಅವಕಾಶಗಳಿತ್ತು. ಆ ಯುದ್ಧವೇ ಅನ್ನೆಸೆಸರಿ ಆಗಿದ್ದರೂ ಸಹ ಭಾರತ ಪಾಕಿಸ್ತಾನದ ಅನೇಕ ಭಾಗವನ್ನ, ಅಂದ್ರೆ ತನ್ನದೇ ಆಗಿದ್ದಂತಹ ಭೂಭಾಗವನ್ನ ಗೆದ್ದುಕೊಂಡು ಬಿಟ್ಟಿತ್ತು. ಆದ್ರೆ ಮತ್ತೆ ಒಪ್ಪಂದಗಳಾಯಿತು, ಮತ್ತೆ ಈ ದೇಶದ ಸೈನಿಕ ಗೆದ್ದು ಸೋಲ್ಬೇಕಾಗಿ ಬಂತು. ಹೀಗೆ ಭಾರತ ತಾನಾಗಿ ಯಾವುದೇ ದೇಶದ ಮೇಲೆ ದಾಳಿಯನ್ನ ಮಾಡ್ಲಿಕ್ಕೆ ಹೋಗದೇ ಇದ್ರೂ ಸಹ ತನ್ನ ಮೇಲೆ ದಾಳಿಗಳಾದಾಗ ಈ ದೇಶದ ಸೈನಿಕ ಅದನ್ನ ಸಮರ್ಥವಾಗಿ ಎದುರಿಸಬೇಕು ಅನ್ನುವಂತಹ ಪಣವನ್ನೇನೋ ತೊಟ್ಟಿದ್ನಾಯ್ತು. ಆದರೆ ನಾಯಕರುಗಳ ಮಾನಸಿಕತೆಯಿಂದಲಾಗಿ ಅಥವಾ ನಮ್ಮ ನೆಲ ಹೇಳಿಕೊಟ್ಟದ್ದು ಶಾಂತಿ ಸಹನೆಯ ಪಾಠ ಅನ್ನುವಂತಹ ಆಲೋಚನೆಗಳಿಂದಲಾಗಿ ನಾವು ಎಲ್ಲ ಬಾರಿಯೂ ಸಹ ಸೈನಿಕನನ್ನ ಸೋಲ್ಸಿದ್ವಿ. ಆದರೆ ಸೈನಿಕ ಸೋಲ್ಲಿಲ್ಲ. ಆತನ ಮನಸ್ಸಿನ ಒಳಗಡೆ ಆ ಸೈನಿಕ ಪರಂಪರೆಯಲ್ಲಿ ಭಾರತ ಯಾವತ್ತಿಗೂ ಸಹ ಗೆಲ್ಲಬೇಕು ಅನ್ನುವಂತಹ ಆಲೋಚನೆಗಳಿದ್ವಾಯಿತು. ಆದರೆ ಈ ಸಂದರ್ಭಗಳಲ್ಲಿ ಒಬ್ಬ ಸೈನಿಕ ಬಹಳ ಬೇಸರದಿಂದ ಹೇಳ್ತಾರೆ, ಭಾರತ ಪಾಕಿಸ್ತಾನ ಯುದ್ಧ ಆಗಬೇಕಾಗಿದ್ರೆ ಪಾಕಿಸ್ತಾನದ ನಾಯಕರು ಬಂದು ಮೈದಾನದಲ್ಲಿದ್ರಾಯ್ತು. ಆದರೆ ದುರಂತ, ನನ್ನ ದೇಶದ ನಾಯಕ ದೆಹಲಿಯಲ್ಲಿ ಕುಳಿತುಕೊಂಡು ಮಿಲಿಟರಿಗೆ ಆರ್ಡರ್ ಕೊಡುವಂತಹ ಪರಿಸ್ಥಿತಿ ಬಂದಿದೆ ಅಂತ. ಆದರೆ ಈ ಸೈನಿಕರ ಎಲ್ಲ ತುಮುಲಗಳಿಗೆ, ದೇಶವನ್ನ ಗೆಲ್ಲಿಸಬೇಕು ಅನ್ನುವಂತಹ ಆಲೋಚನೆಗಳಿಗೆ ಒಂದು ಸ್ಫೂರ್ತಿಯಾಗಿ ನಿಂತದ್ದು 1999ರ ಕಾರ್ಗಿಲ್ ಕದನ. ಕಾರ್ಗಿಲ್ ಕದನ ಹೇಗಾಯ್ತು, ಕಾರ್ಗಿಲ್ ಕದನ ಯಾಕಾಯ್ತು ನೋಡೋಣ.